ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ನಿನ್ನೆ ಬೆಂಗಳೂರಿನ ರಾಜಾಜಿನಗರದ ಗ್ರ್ಯಾಂಡ್ ರೆಸಿಡೆನ್ಸಿ ಹೋಟೆಲ್ನಲ್ಲಿ ಉತ್ತರ ಕರ್ನಾಟಕ ಸಂಘ ಸಂಸ್ಥೆಗಳ ಮಹಾಸಂಸ್ಥೆಯ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ದಯಾನಂದ್ ಪಟ್ಟಣಶೆಟ್ಟಿ ಅವರು ಆಗಮಿಸಿದರು. ಮುಖ್ಯ ಅತಿಥಿಗಳಾಗಿ ವಿಶ್ವನಾಥ್ ಹಿರೇಮಠ್ ಹಾಗೂ ನೂತನ ಅವಿರೋಧವಾಗಿ ಆಯ್ಕೆಯಾದ ನೂತನ ಅಧ್ಯಕ್ಷರಾದ ಶಿವಕುಮಾರ್ ಆರ್ ಮೇಟಿ ಇವರು ಅಧ್ಯಕ್ಷತೆಯನ್ನು ವಹಿಸಿದರು. ಈ ಒಂದು ಕಾರ್ಯಕ್ರಮ ಅಂದರೆ ಕಳೆದ ಫೆಬ್ರವರಿ ಜರುಗಿದ ಈ ಒಂದು ಮಹಾಸಂಸ್ಥೆಯ ಚುನಾವಣೆಗೆ ಅವಿರೋಧವಾಗಿ ಆಯ್ಕೆಯಾದ ಎಲ್ಲ ಪದಾಧಿಕಾರಿಗಳನ್ನ ನಿನ್ನೆ ಪದಗ್ರಹಣ ಮಾಡುವ ಮೂಲಕ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ವಿಶ್ವನಾಥ್ ಹಿರೇಮಠ್ ಅವರು ಎಲ್ಲ ನೂತನ ನಿರ್ದೇಶಕರುಗಳಿಗೆ, ಪದಾಧಿಕಾರಿಗಳಿಗೆ ಒಂದು ಪ್ರತಿಜ್ಞಾವಿಧಿ ಬೋಧಿಸುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಯನ್ನು ಮಾಡಿಕೊಟ್ರು. ಬನ್ನಿ ನೋಡೋಣ.
ಪಟ್ಟಣ ಶೆಟ್ಟಿ ಅವರು ಕೂಡ ಅವರ ಜೊತೆಗೆ ಗಣ್ಯಮಾನ್ಯರು ಕೈಗೂಡಿಸಿ ಜ್ಯೋತಿ ಬೆಳಗಿಸುವ ಮುಖೇನ ಕಾರ್ಯಕ್ರಮವನ್ನು ಪ್ರಾರಂಭಗೊಳಿಸೋಣ.
ಹತ್ತಿರ ಬನ್ನಿ, ಅಯ್ಯೋ ನೀವೆಲ್ಲ ಹಚ್ಬೇಕು. ಕೊಡ್ರಿ ಕಡೆ. ಏ ಪ್ರಶಾಂತ್ ಜಿ ಬನ್ನಿ, ಎಲ್ಲಿ ಬರ್ರಿ, ಹಿಂಗೆ ಬಂದ್ಬಿಡ್ರಿ. ಬಂದ್ಬಿಡ್ರಿ ಸರ್. ನೀವು ಜ- ಜವಳಿ ನೀವು ಇಬ್ರು ಬಂದ್ಬಿಡ್ರಿ. ಕೈ ಹಿಡ್ಕೊಳ್ರಿ ಎಲ್ಲರೂ ಸರ್. ಪ್ರಶಾಂತ್ ನೀವು ಮುಂದೆ ಬನ್ನಿ.
ಉತ್ತರ ಕರ್ನಾಟಕ ಸಂಘ ಸಂಸ್ಥೆ ಮಹಾಸಂಸ್ಥೆಯ ಪದಾಧಿಕಾರಿಗಳ ಪದಗ್ರಹಣ. ಇವತ್ತು ವೇದಿಕೆ ಮೇಲಿರ್ತಕ್ಕಂಥ ನನ್ನ ಪ್ರೀತಿಯ ಸೋದರ, ತುಂಬ ಜನ ಅಂತಿರ್ತಾರೆ ಅವಳಿ ಜವಳಿ ಅಕ್ಕ ಬೊಕ್ಕರು ಏನೇನೋ ಅಂತಿರ್ತಾರೆ. ನಾವಿಬ್ರು ಎಲ್ಲರೂ ಹೋದ್ರೆ ನನ್ನ ಮೀಟರ್ ಬಂದು ಕರೆದ್ರು, ನಾನು ಹೇಳಿದೆ ಅವ್ರು ಬರುವವರೆಗೆ ನಾನು ಒಳಗಡೆ ಬರಲ್ಲ ಅಂತೇಳಿ. ಹಾಗಾಗಿ ನಾವಿಬ್ರು ಮೋಸ್ಟ್ಲಿ ಅದೇ ಹೇಳ್ತಾರಲ್ಲ, ಅದೇ ಉತ್ತರ ಕರ್ನಾಟಕ ಅಂತ ಹೇಳಿದ್ರೆ ಸಂಬಂಧ ಹೆಂಗ್ ಬೆಳೀತಪ್ಪ ಅಂತಂದ್ರೆ ಅದೇ ಒಂದೇ ಹೊಟ್ಟೆಲಿ ಹುಟ್ಟಬೇಕಂತ ಏನಿಲ್ಲ. ಸಂಬಂಧಗಳು ಆ ಸೃಷ್ಟಿ, ಆ ದೇವರು ಇಂಥವ್ರು ನಿಮಗೆ ಒಬ್ಬ ಸೋದರಾಗಿ ಸಿಗ್ತಾನಪ್ಪ ಅಂದ್ರೆ ನಾನೊಂದು ಪುಣ್ಯ ಅಂತ ಹೇಳ್ತೀನಿ. ಹಾಗಾಗಿ ಅವ್ರಿಗೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಾನು ಪುಣ್ಯ ಧನ್ಯವಾದಗಳು ಹೇಳ್ತೀನಿ. ಹಾಗೂ ಈ ಕಾರ್ಯಕ್ರಮದ ನೇತೃತ್ವ ವಹಿಸಿಕೊಂಡಂತ ನಮ್ಮ ತಾಲೂಕಿನವರಾದಂಥ ಹೆಮ್ಮೆ ಇದೆ ನನಗೆ ಅವ್ರ ಬಗ್ಗೆ. ಮೇಟಿಯವರು ಸುಮ್ಮನೆ ಕುಂದ್ರ ವ್ಯಕ್ತಿ ಅಲ್ಲ ಅವರು. ಅವ್ರ ಮೋಟ್ಲಿ ಹುಟ್ಟುತ್ತಲೇನೆ ಹಂಗೆ ರಕ್ತದಲ್ಲಿ ಹೋರಾಟ ಮಾಡ್ಕೊಂಡು ಬಂದ್ಬಿಟ್ಟಾರ ಅವರು. ಅದು ಎಲ್ಲರಿಗೂ ಬರಲ್ಲ, ಅದು ಕೆಲವು ರಕ್ತದಲ್ಲಿ ಹರಿತಾ ಇರುತ್ತಂತದು. ಅದು ನಮ್ಮ ಸುರಪುರ ಅಂದ್ರೆ ಸ್ವಲ್ಪ ಜಾಸ್ತಿ ಹರಿತಾ ಇರುತ್ತದು.
ಹಾಗೆ ಶಂಕರ್ ಬಾಗಜಿ ಅವರೇ, ಹಾಗೂ ನನ್ನ ಆತ್ಮೀಯರಾದಂಥ ಮಲ್ಲಿಕಾರ್ಜುನ್ ಚುಕ್ಕಿ ಅವರೇ, ಪ್ರಶಾಂತ್ ಪಾಟೀಲ್ ಅವರೇ, ಹಾಗೂ ಇನ್ನುಳಿದ ಗಣ್ಯರೇ, ಮುಂದಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳೇ. ಹೆಸರು ಎಷ್ಟು ಚೆನ್ನಾಗಿದೆ ನೋಡಿ, ಉತ್ತರ ಕರ್ನಾಟಕ ಸಂಘ ಸಂಸ್ಥೆಗಳ ಮಹಾಸಂಸ್ಥೆ, ಸಂಸ್ಥೆಗಳಿಗೆ ಮಹಾಸಂಸ್ಥೆ ಆಗಿರ್ತಕ್ಕಂಥ ಈ ಸಂಸ್ಥೆ ಜವಾಬ್ದಾರಿ ಜಾಸ್ತಿ ಇರುತ್ತೆ. ಹೇಗೆ ಹಳೆಯ ಕಾಲದಲ್ಲಿ ಈ ಜಾಯಿಂಟ್ ಫ್ಯಾಮಿಲಿ ಇರ್ತಾ ಇತ್ತು, ಒಂದೊಂದು ಮನೆಯಲ್ಲಿ ಇಪ್ಪತ್ತು ಜನ, ಮೂವತ್ತು ಜನ, ನಲ್ವತ್ತು ಜನ, ಐವತ್ತು ಜನ ಇರ್ತದ. ಅದ್ರ ಮೇಲೆ ಒಬ್ಬ ತಾತ ಇರ್ತಾ ಇದ್ದ. ನಾವು ಎಷ್ಟೇ ಜನ ಮಕ್ಕಳು, ಎಷ್ಟೇ ಜನ ಮೊಮ್ಮಕ್ಕಳು, ಎಷ್ಟೇ ಜನ ಕಿರಿ ಮೊಮ್ಮಕ್ಕಳು ಇದ್ರು ಫೈನಲಿ ತಾತ ಹೇಳಿದ್ದು ಮಾತ್ರ ನಾವು ಕೇಳ್ತಾ ಇದ್ದೀವಿ, ಅದು ಅಪ್ರೂವಲ್. ಹಾಗೆ ಇಲ್ಲಿ ನಮ್ಮ ಬಲ್ಲಿ ಬೆಂಗಳೂರಲ್ಲಿ ಸಂಘ ಸಂಸ್ಥೆಗಳು ತುಂಬಾ ಇದಾವೆ. ಅದನ್ನು ಒಗ್ಗೂಡಿಸಿ ಒಂದು ಯೂನಿಟಿ ಆಗಿರ್ಬೇಕು, ನಾವೆಲ್ಲರೂ ಒಂದಾಗಿರ್ಬೇಕು. ಯಾಕಂದ್ರೆ ನಾವು ಏನಾದರೂ ಒಂದು ಕೆಲಸ ಮಾಡ್ಬೇಕಾದ್ರೆ ಯೂನಿಟಿ ಇಲ್ಲಾಂದ್ರೆ ಏನೂ ಆಗಲ್ಲ. ಒಬ್ಬರಿಂದ ಮಾತ್ರ ಚಪ್ಪಾಳೆ ತಟ್ಟಕ್ಕಾಗಲ್ಲ, ಎಲ್ಲರೂ ಸೇರಿದ್ರೆ ಮಾತ್ರ ಅದು ಚಪ್ಪಾಳೆ ಆಗೋದು. ಹಾಗೆ ಈ ಸಂಘ ಸಂಸ್ಥೆ ಏನ್ ಮಾಡ್ತಾ ಇದೆ, ನಿಜಕ್ಕೂ ನಾನು ಹೆಮ್ಮೆ ಪಡ್ತೀನಿ ಇದ್ರ ಬಗ್ಗೆ. ಈ ಸಂಸ್ಥೆಯಲ್ಲಿ ನಾನು ಯಾವಾಗಲೂ ಇರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ ಹೇಳ್ತಾ ಇದ್ರು ಮೋಸ್ಟ್ಲಿ ಇಲ್ಲಿವರೆಗೂ ನಮ್ಮ ಉತ್ತರ ಕರ್ನಾಟಕ ಯಾವುದೇ ಗೌರ್ಮೆಂಟ್ ಒಂದು ಫ್ರೀ ಆಫ್ ಕಾಸ್ಟ್ ಏನು ಕೊಟ್ಟಿಲ್ಲ. ಮೂರು ಎಕರ್ ಅಂದ್ರೆ ಮೂರುವರೆ ಎಕರ್ ಅದು ಬೆಂಗಳೂರಲ್ಲಿ ಪಡೆದಿದೆಯಲ್ಲ. ಯಾಕಂದ್ರೆ ನಾನು ರಿಯಲ್ ಎಸ್ಟೇಟಲ್ಲಿ ನನ್ಗೆ ಗೊತ್ತಿದೆ, ಎಷ್ಟು ಒಂದು ಇಂಚು ಒಂದು ಒಂದು ಅಡಿ ಲ್ಯಾಂಡ್ಗೂ ಎಷ್ಟೋ ಜಗಳಗಳಾಗ್ತವೆ, ಫೈಟ್ ಆಗ್ತವೆ, ಕೇಸುಗಳಾಗ್ತವೆ, ಸುಪ್ರೀಂ ಕೋರ್ಟ್ವರೆಗೆ ಹೋಗಿದ್ದಾವೆ. ಎಲ್ಲೋ ಒಂದು ಕಡೆ ತುಂಬಾ ಕಡಿಮೆ ಬೆಲೆಯಲ್ಲಿ.
ಮಹಾಸಂಸ್ಥೆಯ ಈ ಒಂದು ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮದಲ್ಲಿ ನೂತನ ಪದಾಧಿಕಾರಿಗಳಿಗೆ ಪ್ರತಿಜ್ಞಾವಿಧಿ ತೆಗೆದುಕೊಂಡ ಎಲ್ಲ ಸಂಘದ ಪದಾಧಿಕಾರಿಗಳಿಗೆ, ನಿರ್ದೇಶಕರುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತಹ ನನ್ನ ಪ್ರೀತಿಯ ಸಹೋದರರಾದ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅವರ ಸಂಪರ್ಕಕ್ಕೆ ಬಂದಿರುವಂತಹ ಎಲ್ಲರಿಗೂ ಕೂಡ ಅವರು ಸಹೋದರನೇ. ಯಾರೇ ಇರ್ಬೋದು ಅವರು, ಕಷ್ಟ ಅಂತಲ್ಲಿ ಹೋದಾಗ, ಸಹಾಯ ಅಂತಂದು ಕೇಳ್ಕೊಂಡು ಹೋದಾಗ ಎಲ್ಲರಿಗೂ ಕೂಡ ಅವರು ಒಂದು ಸಹಾಯ ಹಸ್ತವನ್ನ ಚಾಚುವಂತಹ ಮೇರು ವ್ಯಕ್ತಿತ್ವ.
ಅಂಥವರಿಂದ ಇವತ್ತಿನ ಈ ಒಂದು ಪದಗ್ರಹಣ ಕಾರ್ಯಕ್ರಮ ಉದ್ಘಾಟನೆಗೊಂಡಿರುವುದು ನಿಜಕ್ಕೂ ಇದು ಶುಭ ಶಕುನ ಅಂತ ಹೇಳಕ್ ಇಷ್ಟಪಡ್ತೇನೆ. ಯಾಕಂತಂದ್ರೆ ಒಳ್ಳೆಯ ಕೈಗಳು ಉದ್ಘಾಟನೆ ಮಾಡಬೇಕು, ಒಳ್ಳೆಯ ಮನಸ್ಸುಗಳು ಉದ್ಘಾಟನೆ ಮಾಡಬೇಕು. ಯಾವುದೇ ಒಂದು ಒಳ್ಳೆಯ ಕೆಲಸ ಇರ್ಬೋದು, ಯಾವುದೇ ಒಂದು ಶುಭ ಸಂದರ್ಭ ಇರ್ಬೋದು, ಅದು ಒಳ್ಳೆಯ ಮನಸ್ಸಿನ ಒಳ್ಳೆಯ ಕೈಗಳ ವ್ಯಕ್ತಿಗಳಿಂದ ಉದ್ಘಾಟನೆಗೊಂಡಲ್ಲಿ ಅದು ನೂರಾರು ವರ್ಷ ಸಾವಿರಾರು ವರ್ಷ ನಾವಿರ್ಲಿ ಬಿಡ್ಲಿ ಅದು ಹೆಮ್ಮರವಾಗಿ ಬೆಳಿತೈತಿ ಅನ್ನೋದಕ್ಕೆ ಇವತ್ತಿನ ಈ ಒಂದು ನನ್ನ ಸಹೋದರರು ಉದ್ಘಾಟನೆ ಮಾಡಿದಂಥ ಈ ಒಂದು ಕಾರ್ಯಕ್ರಮನೇ ಒಂದು ನಿದರ್ಶನ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರಿಗೂ ಕೂಡ ನಾನು ನನ್ನ ಕುಮಾರ್ ಮೇಟಿ ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ, ಮತ್ತೋರ್ವ ನಿರ್ದೇಶಕರಾದಂತಹ ಶಂಕರ್ ಬಾಗೋಜಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಸ್ನೇಹಿತರಾದಂತಹ ಊರಲ್ಲಿ ಬರೀ ಒಂದು ತರ್ಟಿ ಫಾರ್ಟಿ ಸೈಟ್ ತಗೊಳ್ಳೋದು ಬಹಳ ಕಷ್ಟ ಇವತ್ತಿನ ದಿವಸ. ಅಂಥದ್ರಲ್ಲಿ ಆಲ್ಮೋಸ್ಟ್ ಒಂದು ನಾಲ್ಕು ಎಕರೆ ಜಮೀನನ್ನ ನಮ್ಮ ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕದ ಭಾಗದ ಜನತೆಗೋಸ್ಕರ ಇವತ್ತಿನ ದಿವಸ ಒಂದು ಭವ್ಯವಾದಂತಹ ಒಂದು ಭವನ ಇರ್ಬೋದು ಅಥವಾ ರೆಸಿಡೆನ್ಷಿಯಲ್ ಕಾಂಪ್ಲೆಕ್ಸ್ ಇರ್ಬೋದು, ವಿವಿಧೋದ್ದೇಶ ಭವನ ಇರ್ಬೋದು, ಎಲ್ಲದಕ್ಕೂ ಕೂಡ ಒಂದು ಜಾಗದಲ್ಲಿ ಒಂದು ಏನು ಒಂದು ಆಯೋಜನೆಯನ್ನು ಮಾಡ್ಕೊಂಡಿದ್ದಾರೆ. ಒಂದು ಎಲ್ಲ ಕಾರ್ಯಕ್ರಮಗಳು ಸರಳವಾಗಿ ಸಾಂಗವಾಗಿ ನಡಿಬೇಕು ಅಂತ ಹೇಳಿ ಆ ಒಂದು ಪ್ರಯತ್ನಕ್ಕೆ, ಆ ಒಂದು ಯೋಜನೆಗೆ ನಾವೆಲ್ಲರೂ ಸೇರಿ ನಮ್ಮೆಲ್ಲ ಶಕ್ತಿ ಮೀರಿ.
ಕೀರ್ತಿ ಪತಾಕೆಯನ್ನು ಹಾರಿಸ್ತೀವಿ. ನಾವು ಎಲ್ಲೆಲ್ಲೋ ಇದ್ದವರು ಇಲ್ಲಿ ಬಂದು ಬೆಳೀತಾ ಇದ್ದೀವಿ ಅಂತ ಬೆಳಿಬೇಕು. ಪ್ರತಿ ಒಂದು ಸಾಧನೆಯಲ್ಲೂ ಪ್ರತಿ ಒಂದು ಸಾಧನೆಯಲ್ಲೂ ಉತ್ತರ ಕರ್ನಾಟಕದ ಮಂದಿ ಎದಕ್ಕೂ ಕಡಿಮೆ ಇಲ್ರಿ. ಹಾಗಾಗಿ ಪ್ರತಿ ಒಬ್ಬರು ಎಲ್ಲಾ ಸಾಧನೆಯಲ್ಲೂ ಬೆಳಿಬೇಕು, ಬೆಳೀತಾ ಇರಬೇಕು. ನಮ್ಮ ಹಿಂದೆ ಬರುವಂತ ಮಕ್ಕಳನ್ನು ಬೆಳೆಸ್ಬೇಕು ಅಂತ ಹೇಳಿಕೊಟ್ಟಂತ ವಿಶ್ವನಾಥ್ ಹಿರೇಮಠ ಸರ್ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ನಿನಗೆ ಪ್ರಥಮ ಪ್ರಣಾಮ, ಸ್ಮರಿಸುವೆ ನಿನ್ನನು ದಿವ್ಯನಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಸ್ಮರಿಸುವೆ ನಿನ್ನನು ದಿವ್ಯನಾಮ. ಮಮ್ಮ ಗಮಗರಿ ಸಸ್ಸ ನಿನ್ನಿದ ನಿದ ಮಗ ಗ ಮಮ್ಮ ಗಮಗರಿ ಸಸ್ಸ ನಿನ್ನಿ.
ಎಲ್ಲ ಪದಾಧಿಕಾರಿಗಳು ದಯವಿಟ್ಟು ವೇದಿಕೆ ಹತ್ರ ಬರಬೇಕು.
ಮೇಡಮ್ ಎಲ್ರಿ ಈ ಕಡೆ ಬರ್ರಿ.
ಹಾಂ, ತಗೊಳ್ರಿ ತಗೊಳ್ರಿ.